ಅಕ್ಕ, ಯಾರಪ್ಪಿ ನೀನ? ಅಕ್ಕ, ನನಗ ಸುಮಾ ಅಕ್ಕ ಅನ್ನೋರ್ ಬೇಕ. ಸುಮಾ ಅಕ್ಕ ನಾನಪ್ಪಿ. ಹೌದನ? ನಿನಗ ಒಂದು ಲೆಟರ್ ಕೊಡಾಕ ಹೇಳ್ಯಾರ ಸುಮಾ ಅಕ್ಕ, ಅದನ್ನ ಕೊಡಾಕ ಬಂದೇನಿ. ಲೆಟರ್ ಏನದಪ್ಪಿ? ಯಾರ್ ಹೇಳ್ಯಾರ? ನನಗ ಅವ್ರ ಹೆಸರೆಲ್ಲ ಏನು ಗೊತ್ತಿಲ್ಲ. ಸುಮಾ ಅಕ್ಕ ಅಂತ ಇರ್ತಾರ, ಅವ್ರ ಕೈಯಾಗ ಈ ಚೀಟಿ ಕೊಡು ಅಂತ ಹೇಳ್ಯಾರ. ಹೌದಾ? ಹ್ಮ್, ಕೊಡು. ನಾನು ಸುಮಾ ಅಕ್ಕ. ಇದೆ ನಿನಗ್ ಬಂದಿದ್ ಲೆಟರ್ ಅಕ್ಕ, ಕೊಡಪ್ಪಿ. ಬಾಯ್ ಸುಮಾ ಅಕ್ಕ. ಬಾಯ್ ಅಪ್ಪಿ. ಹಾ? ಇದು ಮಲ್ಲನಗೌಡನ ಅಕ್ಷರ ಅಂದ್ರೆ ಮಲ್ಲನಗೌಡ ನನಗ ಪತ್ರ ಬರ್ದಾನ ಅಂತ ನನ್ನ ಕೂಗ ದೇವ್ರಿಗೆ ಹೋಗಿ ಕೇಳಿಸ್ತ ಅನಿಸ್ತತಿ.
ಲಕ್ಷ್ಮಿ, ಲಕ್ಷ್ಮಿ.
ಬಂದೆ. ಏನ್ರಿ?
ಒಬ್ರು ಡಾಕ್ಟರ್ ಸಿಕ್ಕಾರ, ಕರ್ಕೊಂಡ ಬಂದೇನಿ.
ಹೌದನ್ರಿ? ಅಯ್ಯ, ಚಲೋ ಆತ. ಬರ್ರಿ ಹಂಗಾರ, ಕೋಲ್ಯಾಗ ಮಲಗಿಸೇನಿ ಪಾರಕ್ಕನ. ಕರೀರಿ ಒಳಗ.
ಡಾಕ್ಟರ್ ಸಾಹೇಬ್ರ, ಬರ್ರಿ ಒಳಗ. ಹಾ, ಏನ್ ಅನ್ಸಾಕ್ ಕುಂತತಿ?
ಡಾಕ್ಟರ್, ನನಗೇನ್ ಅನ್ಸಲ್ರಿ.
ಇವ್ ನಾವು ನೀವ ಡಾಕ್ಟರ್ ಹಾಪ್ ಸುಳೆ ಮಗ ಇದ್ದಂಗ ಅದಾನ ನೀವ. ಅಲ್ಲ, ಪೇಷಂಟ್ ಇನ್ನ ಇವ್ರಂತ ತೋರ್ಸೇ ಇಲ್ಲ, ಆಗ್ಲಿ ಟೆಟೋಸ್ಕೋಪ್ ತಗೊಂಡು ಚೆಕ್ ಮಾಡಕತ್ತಾನ.
ಈ ಬಾಂಡ್ಲಿ ಡಾಕ್ಟರ್ ಹುಚ್ಚಬಾಡನ ಬಿಡ. ಇದೆ ಪೇಷಂಟ್ಗೆ ಬರ ಹೊಕ್ಕಂಗಾಗೈತಿ ಇವಂಗ. ಯವ್ವ, ಎಷ್ಟ್ ದಿನ ಆತ ಏನ ಪೇಷಂಟ್ ನೋಡಿ ಒಂದಿಟ್ಟು ರೂಢಿ ಗಿಡಿ ತೆಪ್ಪಿ ಎಂತವರ ಗುಳ್ಗಿ ಬರದ್ನಂದ್ರ ಪಾರಕ್ಕಗ. ಅಲ್ಲ, ಈಗ ನೋಡಿದ್ರ ನಿಂಬೆ ಹಣ್ಣು, ಪಾಣಕ, ಕಪ್ಪು ಹಾಲು ಅನ್ನ ಕುಂತಾಕಿ ಈ ಡಾಕ್ಟರ್ದ ಟ್ರೀಟ್ಮೆಂಟ್ ತಗೊಂಡು ಹಿಂದಾಗಡೆ ಹುಚ್ಚ ಆಸ್ಪತ್ರೆ, ಹುಚ್ಚ ಆಸ್ಪತ್ರೆ ಅನ್ನ ಕುಂತ್ರ ಏನ್ ಮಾಡುದ ಯವ್ವ?
ರೀ ಡಾಕ್ಟರ್ ಸಾಹೇಬ್ರ, ಪೇಷಂಟ್ ಹಾಕಿಲ್ರಿ, ಪೇಷಂಟ್ ಬೇರೆದವ್ರು ಒಳಗ ಕೋಲ್ಯಾಗ ಮಕ್ಕೊಂಡಾರ. ಥೋ ಗೌಡ್ರ, ಮೊದ್ಲೇ ಹೇಳ್ಬೇಕಿಲ್ಲ? ಸುಳ್ಳ ಖಾಲಿ ಟೆಸ್ಟ್ ಮಾಡ್ದಂಗ ಆತ್ ನೋಡ್ರಿ. ಹೇಳ ಮಟ ಪುರ್ಸತ್ತ ಕೊಡವಲ್ರಿ. ಆ ಒಳಗ್ ಬರ್ರಿ ಅಂದನಿ, ಬಂದಾರ ಆಗ್ಲಿ ಚೆಕಪ್ಪಿಗೆ ನಿಂತೀರಿ.
ರೇಣಿ, ಇದೆಂತ ಹುಚ್ಚ ಬಾಡೆ ಐತ್ಲಿ ಡಾಕ್ಟರ್. ಅಲ್ಲ ಲಕ್ಷ್ಮಕ್ಕ, ಪಾರಕ್ಕ ಇವನ ಕೈಯಾಗ ನೆಟ್ಟಗಾದಂಗ ಬಿಡು.
ಕರ್ಕೊಂಡ್ ಬರ್ರಿ ದೌಡ ಪೇಷಂಟ್ನ.
ಡಾಕ್ಟರ್ ಸರ, ಅಲ್ಲೇ ಕೋಲ್ಯಾಗ ಮಲಗಿಸೇವ್ರಿ ಪೇಷಂಟ್ಗೆ. ಒಟ್ಟು ಬರ್ರಿ, ಅಲ್ಲೇ ಚೆಕ್ ಮಾಡಿ ಏನನ್ನೋದು ಹೇಳುವಂತ್ರಿ.
ನೋಡಮ್ಮ, ನಾ ಯಾರ್ದು ಬೆಡ್ರೂಮ್ನ್ಯಾಗ ಬರುದಿಲ್ಲ.
ಆ ಬೆಡ್ರೂಮ?
ಬೆಡ್ರೂಮ್ನ್ಯಾಗ ಹೋಗ್ಲಾರ್ದಂಗ ನನಗ ಶಾಪ್ ಐತಿ. ಪೇಷಂಟ್ನ ಹೊರಗ ಕರ್ಕೊಂಡು ಬಂದ್ರ ಚೆಕಪ್ ಮಾಡ್ತಾನಿ, ಇಲ್ಲಂದ್ರ ಯಾವ್ದಾರ ಬ್ಯಾರೆ ಡಾಕ್ಟರ್ನ ಕರ್ಸ್ಕೋರಿ. ಡಾಕ್ಟರ್ ಸರ, ಬೆಡ್ರೂಮಿಗೆ ಹೋಗ್ಲಾರ್ದಂಗ ಶಾಪ್ ಐತಿ ಅಂದ್ರಲ್ಲ, ಖರೆ ಅನ್ರಿ? ಹೂನಪ್ಪ ಗೌಡಪ್ಪ, ನಾನು ಡಾಕ್ಟರ್ ಅದನಿ, ಸುಳ್ಳು ಮಾತಾಡಂಗಿಲ್ಲ. ಬಾರಿ ಕರೆನ ಮಾತಾಡ್ತೀರಿ ನೀವು ಡಾಕ್ಟರ್ ಮಂದಿ, ಹೌದಿಲ್ರಿ ಸರ್? ಅಲ್ರಿ, ನೋಡೋದು ಒಟ್ಟು ರೊಕ್ಕ ಕಡಿಮೆ ಮಾಡ್ತೀರಿ, ಗುಳಿಗೆ ಔಷಧದಾಗ ಜಾಗ್ ಕೊಟ್ಟು ಹಿರ್ಕೊಂಡ ತಗೊಂತೀರಿ ಬಿಲ್ನ್ಯಾಗ.
ನನ್ನ ಪ್ರೀತಿಯ ಸುಮ, ನನ್ನ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸುವ ಸುಮ. ನಾನು ಮಲ್ಲನಗೌಡ, ನನ್ನ ಜೀವದಕ್ಕಿಂತ ಹೆಚ್ಚ ನಿನ್ನ ಪ್ರೀತಿ ಮಾಡ್ತಾನೆ.
ಅಲ್ಲ, ಮತ್ತ ಬೆಡ್ರೂಮ್ಗೆ ಹೋಗಂಗಿಲ್ಲ ಅಂದ್ರ ಮತ್ ಹೆಂಗ ಅಂತ? ಯಪ್ಪ ಗೌಡಪ್ಪ, ಬೆಡ್ರೂಮ್ಗೆ ಹೋಗ್ಬೇಕಂತ ಏನು ನಿಯಮ ಐತೆನ? ನಾ ಅದಕ್ಕ ಬೆಡ್ರೂಮ್ ಕಟ್ಸಿಲ್ಲ ಮನ್ಯಾಗ.
ಎಲ್ಲ ಹಾಸ್ಪಿಟಲ್ನ್ಯಾಗ.
ಅಲ್ಲ ರೀ ರೇಣುದಕ್ಕ, ಮನಿಯೊಳಗ ಇದ ಡಾಕ್ಟರ್ದ ಸಾಹೇಬಗ ಮತ್ತೆ ಬೆಡ್ರೂಮ್ಗ ಕಟ್ಸಿಲ್ಲ ಅಂತ್ರಿ, ಎಲ್ಲ ಹಾಸ್ಪಿಟಲ್ನಾಗ ಮಾಡ್ತಾರು. ಸೋಬ್ ಜಿಂದಗಿ ದವಾಖಾನೆ ಪೇಚ್. ಯವ್ವ ಪಾತವ, ಎಲ್ಲರ ಯಾಕೆ ಮಾಡ್ಕೋವಲ್ನ ಬಿಡುವಲ್ನ, ಪಾರವನ್ ಒಂದು ನೆಟ್ಟಗ್ ಮಾಡಿದ್ರ ಸಾಕಾಗೈತಿ. ನಮ್ದಕ್ಕ ಏನ್ ಭೀ ಇರ್ದ ಡಾಕ್ಟರ್ಗ ನೆಟ್ಟಗದಾರ ಅನ್ಸಂಗಿಲ್ಲ ನೋಡ್ರಿ. ಮತ್ತ ನಮ್ ಗೌಡಗ ಬೇರೆ ಯಾವ್ದು ಡಾಕ್ಟರ್ ಸಿಕ್ಕಿಲ್ಲನ ಅನ್ಸ್ತತಿ ಊರಾಗ. ಹಾ, ಇದೇನ ಡಾಕ್ಟರ್ ಬೇ, ತಲ್ಯಾಗ ಕೂದ್ಲಿಲ್ಲ, ತಲಿ ಒಳಗ ಬುದ್ಧಿಲ್ಲ.
ಸಾಹೇಬ, ಈಗ ಹಂಗಾರ ಪೇಷಂಟ್ನ ಹೊರಗ ಕರ್ಕೊಂಡು ಬರ್ಬೇಕನ? ಹೌದ್ ಹೌದ್ರಿ, ಹೊರಗ ಕರ್ಕೊಂಡು ಬಂದ್ರ ನೋಡ್ತಾನಿ.
ಏನವ ಬಾರಿ ವಾಕಿನ್ ಪಾರಿನ್ ಕರ್ಕೊಂಡ್ ಬರೋನ್ ಒಳಗ. ಯವ್ವ ಲಕ್ಷ್ಮಕ್ಕ, ನನಗನ್ಕರು ಮರೇ ಆಗೋದಿಲ್ವಾ ಯವ್ವ. ನಡ ಒಂದ್ ರತಿ ಚಳಕ್ ಹಿಡಿದ್ ಬಿಟ್ಟತೆ. ಅಲ್ಲಿಂದ ಮುಂಜಾನೆ ಕೊಲ್ಯಾಂದ ಇಲ್ಲಿ ಕರ್ಕೊಂಡ್ ಬಂದ್ವಿ. ಹಾ, ಇಲ್ಲಿಂದ ಒಳಗ ಇದನ್ನೇ ಹೆಣ ಹೊತ್ಕೊಂಡು ಹೊತ್ಕೊಂಡು ಅಡ್ಡಾಡದ್ವಿ. ಏನ್ ಮಾಡೋದ್ ಬಿಡೋರೇನವ, ಇದೊಂದು ಹುಚ್ಚುಮೂಳ ಡಾಕ್ಟರ್ ಕೋಲ್ಯಾಗ ಬಂದು ಟ್ರೀಟ್ಮೆಂಟ್ ಕೊಡೋದಿಲ್ಲ ಅಂತ. ಯವ್ವ, ಇದ್ರದೊಂದು ದೊಡ್ಡ ಕತಿ ಬಿಡವ. ತಡಿ, ಒಂದು ಐಡಿಯಾ ಮಾಡ್ತಾನಿ. ಸರ, ಅದು ಕೋಲಿ ಅಂದ್ರ ಬೆಡ್ರೂಮ್ ಅಲ್ರಿ, ಶಾಂಡ್ಗಿ ಮೆಣಸಿನಕಾಯಿ ಮತ್ತೆ ಇವು ಸಂತಿ ಕಾಳಿನ ಚೀಲ ಎಲ್ಲ ಇಟ್ಟೇವಲ್ಲೇ. ಹ್ಞೂನ್ರಿ ಸರ, ಅಲ್ಲೇನು ಮನುಷ್ಯರ ಮಕ್ಕೊಳ್ಳೋದಿಲ್ರಿ, ಬರೇ ಅಡಿಗೆ ದಿನಸ ಅಷ್ಟ ಇಟ್ಟೇವಿ. ನೀವು ಏನಂತೀರಲ್ಲ ಸ್ಟೋರ್ ರೂಮ್ ಅಂತದ್ ನೋಡ್ರಿ ಅದು.
ಸ್ಟೋರ್ ರೂಮ್ ಅನ್ರಿ? ಅಯ್ಯ ಗೌಡ್ರ, ಮೊದ್ಲ ಹೇಳ್ಬೇಕಿಲ್ರಿ, ನಾನು ಬೆಡ್ರೂಮ್ನ ಮಾಡ್ಬಿಟ್ಟೇನಿ. ನಡೀತೈತೆ ತಗೋರಿ, ತೋರಿಸ್ರಿ ನೋಡೋಣಂತ. ಲಕ್ಷ್ಮಿ, ಕರ್ಕೊಂಡು ಹೋಗಿ ಸರ್ನ ಚೆಕಪ್ ಮಾಡಿಸ್ರಿ.
ಹ್ಞೂನ್ರಿ, ನೋಡ್ರಿ ಸರ.
ಹೆಚ್ಚಿನ ಡಾಕ್ಟರ್ ಬಿಡಿವ, ಇಂಥ ಡಾಕ್ಟರ್ನ ಇಡೀ ಜಲಮ್ದಾಗ ಎಲ್ಲಿ ನೋಡಿಲ್ಲ. ಪಾರಕ್ಕನ ಗಂಡ ಮಲ್ಲೇಶಪ್ಪಂದು ಬಾರಿ ನಸೀಬನ ಬಿಡು. ಆ ಹೆಂಡತಿ ಕಳ್ಕೊಂಡಾಳ ಅನ್ನೋದು ಟೆನ್ಷನ್ ಇಲ್ಲ, ಆರಾಮ ಮನಿ ಬಿಟ್ಟು ಹೋಗ್ಯಾಳ ಬಿಡು, ಹೆಂಡತಿ ಕಾಟಿಲ್ಲ ಅಂತ ಹೇಳಿ ಮಸ್ತ್ ಮಗ ಊರು ರಡ್ಡಾಡ್ಕೊಂತ ಚೈನಿ ಹೊಡ್ಯಾಕ್ ಕುಂತಾನ. ಸುಮ್ಮನ ಕುಂದಿರ್ತಾನಿ.
ಸುಮಾ, ನಿನ್ನ ಬಹಳ ನಂಬಿದ್ದೆ ನಾನು. ನಿನ್ನ ತಾಯಿ ಹೊಟ್ಯಾಗ ನೀ ತಪ್ಪಿ ಹುಟ್ಟಿ ಅಂತ ಹೇಳಿ ಬಹಳ ಗರ್ವದಿಂದ ನನ್ನ ಸುಮಾ ಒಳ್ಳೇಕಿ ಅಂತ ಹೇಳಿ ಮನಸ್ನ್ಯಾಗ ಅನ್ಕೊಂಡಿದ್ದೆ. ಆದ್ರ ನೂಲ್ನಂತ ಅರಿವಿ ತಾಯಿ ಅಂತ ಮಗಳು ಅನ್ನೋ ನಾನ್ ನುಡಿನ ನಿರೂಪಿಸಿಬಿಟ್ಟಿ. ಹಾ, ತಾಯಿ ಹಂಗ ಮಗಳ? ನಾ ಯಾವಾಗ ನಮ್ಮ ಅವನಂಗ ಕೆಟ್ಟ ದಾರಿ ಹಿಡ್ದನಿ ನೋಡೋಣ. ನಾನು ಅವತ್ ರಾತ್ರಿ ನನ್ನ ಪ್ರೀತಿ ಸುಮಾನ ಇವ್ರೆಲ್ಲರ್ಲಿಂದನೂ ದೂರ ಕರ್ಕೊಂಡು ಹೋಗಿ ಇಬ್ರು ಆರಾಮ್ ಇದ್ರಾತಂತೇಳಿ ವಿಚಾರ ಮಾಡಿ ಅಡಿಗೆ ಮನ್ಯಾಗಿನ ಕಿಟಕಿಯಾಗ ಹಾಸಿ ಜಿಗದು ಒಳಗ ಬಂದೆ. ಆದ್ರ ನಿನ್ನ ತಾಯಿ ಹಂಗ ನೀನು ಇಷ್ಟು ಕೆಟ್ಟ ಗುಣದಕ್ಕೆ ಅಂತ ನಾ ತಿಳ್ಕೊಂಡಿದ್ದಿದ್ದಿಲ್ಲ. ಛೀ, ನಿನ್ನ ಪ್ರೀತಿ ಮಾಡೇ ನನ್ನಾಕ ನನಗ ನಾಚಿಕೆ ಬರ್ತೈತಿ. ತಾಯಿ ಮಗಳು ವಿಷ ಜಂತುಗಳ. ಇನ್ನ ಯಾ ಕಾರಣಕ್ಕೂ ನಿನ್ನ ಮುಖಾನ ನನಗ ತೋರಿಸ್ಬೇಡ. ನಿನ್ನದು ನೋಡಾಕ ಆಕಳ ಮುಖ ಐತಿ, ಒಳಗ ವ್ಯಾಘ್ರ. ಚಲೋ ಆತ, ಮದ್ವಿಕ್ಕಿಂತ ಮುಂಚೆನ ನಿನ್ನ ಮುಖದ ಇನ್ನೊಂದು ಮುಖ ನನಗ ನೋಡಾಕ್ ಸಿಕ್ತ. ಗೊತ್ತಿಲ್ದ ನಿನ್ನ ಮದ್ವಿ ಮಾಡ್ಕೊಂಡಿದ್ನಿ ಅಂದ್ರ ಇಡೀ ಜೀವನ ನರಕಕ್ಕಿತ್ತ. ತಾಯಿ ಮಗಳು ಇಬ್ರ ಒಂದ ಗುಟ್ಟ ಮಾಡ್ಕೊಂಡ ನನ್ನ ಹಿಡಿದು ಎಲ್ಲರ ಕೂಡ ಹಾಕಿ ಆ ಶ್ರೀಮಂತ ಗೌಡನ್ ಜೊತೆ ಮದುವೆ ಆಗೋದು ನಿನ್ನ ಪ್ಲಾನ್ ಇತ್ತಿಲ್ಲ. ಅವನ ಹೊಲ್ದಾಗ ದೊಡ್ಡ ಕಲ್ಲಿನ ಗುಡ್ಡ ಸಿಕ್ಕೇತಿ, ಮುಂದವ ದೊಡ್ಡ ಕೋಟ್ಯಾಧೀಶ್ವರ ಆಗವ. ಅವನು ಹೆಂಡತಿ ಆದೆ ಅಂದ್ರ ನೀನು ರೊಕ್ಕದ ಮದದೊಳಗ ಮೆರಿಬೋದು ಅಂತ ಹೇಳಿ ನನ್ನ ನಿಜವಾದ ಪ್ರೀತಿನ ಜಾಡಿಸಿ ಒದ್ದ ಅವನ ಜೊತೆ ಮದುವೆ ಮಾಡ್ಕೊಳಕ ನಿಮ್ಮ ಅವನು ಕೂಡ ಶಾಮೀಲಾಗಿ ನನ್ನ ಹಿಡಿದು ಕೊಡಾಕ ಸಂಚು ಮಾಡಿ. ಇದರ ಅರ್ಥ ಅವತ್ ರಾತ್ರಿ ನಾನು ಓ ಅವನ್ನ ನಂಬಸಾಕ ನನ್ನ ಮೇಲೆ ಸಂಶಯ ಬರಬಾರ್ದಂತ ಹೇಳಿ ಅಕ್ಕಿ ಪರವಾಗಿ ಮಾತಾಡಿದ್ಯಾ. ಅದನ್ನ ಮಲ್ಲನಗೌಡ ಕೇಳಿಸ್ಕೊಂಡನ. ಅಯ್ಯೋ ದೇವ್ರ, ಅದನ್ನೆಲ್ಲ ಕೇಳಿ ಅದ ನಿಜ ಅಂತೇಳಿ ನಂಬ್ಯಾನ. ಅಯ್ಯೋ ಹುಚ್ಚ, ನಮ್ಮಿಬ್ಬರಿಗೆ ಯಾರು ಅಡ್ಡ ಬರಬಾರ್ದಂತೇಳಿ ಸಣ್ಣದೊಂದು ನಾಟಕ ಮಾಡಿದೆ ನಾನು. ಆದ್ರೆ ನೀನು ಅದನ್ನ ನಿಜ ಅಂತ ತಿಳ್ಕೊಂಡು ನನಗ್ ತಲೆ ಮೇಲೆ ಕಲ್ಲು ಎತ್ತಿ ಹಾಕಿದೆಯಲ್ಲ ಮಲ್ಲನಗೌಡ. ನಮ್ ಪ್ರೀತಿ ಸಾಕ್ಷಿಯಾಗಿರೋ ಈ ಮಗು ಗತಿ ಏನ? ನನ್ನ ಬಗ್ಗೆ ಒಂದು ಚೂರು ವಿಚಾರ ಮಾಡ್ಲಿಲ್ಲಲ್ಲ. ನಾನು ಮೊದ್ಲ ಹೇಳ್ಬೇಕಾಗಿತ್ತು, ನನ್ನ ಹೊಟ್ಯಾಗ ನಿನ್ನ ಮಗು ಬೆಳಕತ್ತಂತ ಹೇಳಿ. ಈಗ ನಿನಗಿದನ್ನೆಲ್ಲ ಹೇಳೋರು ಯಾರ? ನನ್ನ ತಪ್ಪಿಲ್ಲ ಅಂತೇಳಿ ನಿನಗೆ ಹೆಂಗ್ ಗುರ್ತಾಕೈತಿ? ದುಡುಕ್ ಬಿಟ್ಟಲ್ಲ ಮಲ್ಲನಗೌಡ. ಚೀಟಿ ಕೊಟ್ಟು ಕಳ್ಸೋ ಬದ್ಲಿ ನೀನ ಬಂದಿದ್ದೆ ಅಂದ್ರ ಇರೋ ವಿಷಯ ಎಲ್ಲ ನಿನಗ ಸವಿಸ್ತಾರ ಹೇಳ್ತಿದ್ನಲ್ಲೋ. ಆತಿನ ನನ್ನ ಕತಿ ಮುಗೀತ. ಒಂದು ಸಾಯ್ಬೇಕು, ಇಲ್ಲ ನೀ ಬಂದು ಕರ್ಕೊಂಡು ಹೋಗ್ಬೇಕು. ಎರಡರಾಗ ಒಂದು ಉಳ್ದತಿ. ನಾ ಮಾತ್ರ ಯಾವ್ದ ಕಾರಣಕ್ಕೂ ಈ ಮದ್ವಿಗೆ ರಾಜಿ ಇಲ್ಲ. ಎಲ್ಲದಿ ಅಂತನೂ ಬರ್ದಿಲ್ಲ. ಯಪ್ಪ ದೇವ್ರ, ನೀನ ದಾರಿ ತೋರಿಸಪ್ಪ. ಏನ್ ಮಾಡ್ಲಿ ನಾನು? ಮಲ್ಲನಗೌಡ, ನನ್ನ ಮೇಲೆ ಇಷ್ಟ ನಂಬಿಕೆ ಇತ್ತ ನಿನಗೆ. ನನ್ನ ಸುಮ ಅಂತಕಿ ಅಲ್ಲ ಅಂತ ಹೇಳಿ ನಿನ್ನ ಮನಸ್ಸಿನಾಗ ಎಲ್ಲಿ ಅನಸ್ಲಿಲ್ಲ ಒಂದು ಕ್ಷಣ. ಅಯ್ಯೋ ದೇವ್ರ, ಏನ್ ಮಾಡ್ಲಿ ನಾನು? ಯಪ್ಪ ದೇವ್ರ, ನೀನ ದಾರಿ ತೋರಿಸು ನನಗೆ.
ಅಲ್ಲ, ಇವನವನ ಹಡ್ಸಿ ಮಗ ಡಾಕ್ಟರ್ ಮನಿ ಮಾರು ಎಲ್ಲ ಇವಂದು ದವಾಖಾನ್ಯಾಗ ಅಂತ. ಅದ್ ಹೆಂಗಂತ ಇಮ್ಯಾಜಿನ್ ಮಾಡ್ಕೊಂಡು ಮಾಡ್ಕೊಂಡು ತಲಿನ ಕೆಟ್ಟ ಹೋಗೈತಿ. ಅಲ್ಲ, ನಮ್ಮ ಮನ್ಯಾಗ ನೋಡಿದ್ರ ದವಾಖಾನಿಗೆ ಹೋಗಿ ಬಂದು ಕೂಡ್ಲೇನ ಹೋಗ ಒಳಗ್ ಬರಾಕ್ ಹೋಗ್ಬಿಡ, ಸ್ವಚ್ಛಗೆ ಜಳಕ ಮಾಡಿ ಅರಿಬಿ ಅಲ್ಲೇ ಬಿಟ್ಟು ಮಡಿ ಅರಿಬಿ ಹಾಕೊಂಡು ಬಾ ನನ್ನ ಅಂತೇಳಿ ಅಂತಾರ. ಇನ್ಫೆಕ್ಷನ್ ಆಕತ್ ಅಂತ ಹೇಳಿ ಈ ಬಾಂಡ್ಲಿ ಡಾಕ್ಟರ್ದು ಎಲ್ಲ ದವಾಖಾನ್ಯಾಗ ಅಂತ. ಮತ್ತ ಅವ್ನ್ ಹೆಂಗ್ ಹೆಂಗ್ ಸುಮ್ನೆ ಇರ್ತಾಳ ಅಂತ.
ಗೌಡಪ್ಪ, ಏನಾತಪ್ಪ? ಏ ಗೌಡಪ್ಪ, ಏನ್ ವಿಚಾರ ಮಾಡಾಕತ್ತೀಯ? ಇಷ್ಟು ಒದ್ರಾಕತ್ರು ಕೇಳವಲ್ದು.
ಅಲ್ಲ, ಡಾಕ್ಟರ್ದು ಹೆಂಗಂತ ಜೀವನ.
ಯಾ ಡಾಕ್ಟರ್? ಏನು ಜೀವನ?
ಆ ಯವ್ವ, ನೀ ಯಾವಾಗ ಬಂದಿ?
ಏನು ಗೌಡಪ್ಪ, ಆ ನಮ್ನಿ ವಿಚಾರ ಮಾಡಾಕತ್ತಿ ಎದ್ರ ಬಗ್ಗೆ?
ಆ ನಾನು ಅವೇ ಅದು ಹೊಲ್ದಾಗ ಹೆಸರು ಹಾಕಿನ ಅವೇ ಒಂದಿಟ್ಟು ಮನಿ ಪೂರ್ತಕ, ಅದಕ್ಕ ಕೀಡಿ ಗಂಟು ಬಿದ್ಬಿಟ್ಟವೆ.
ಅಪ್ಪ, ಮತ್ತ ಅತಿ ಮಳೆ ಆಗಾಕುಂತತಿ, ಮತ್ತ ಆದ್ರ ಕೀಡಿ ಆಗವ.
ಹ್ಞೂ ಬೇ ಯವ್ವ, ಅದಕ್ಕ ಎಣ್ಣೆ ಹೊಡಿಲೇನ ಅಂತ ವಿಚಾರ ಮಾಡ್ಕೊಂತ ಕುಂತಿದ್ಯಾ, ನೀ ಬಂದಿ.
ಹೌದನ? ಹ್ಮ್ ಹ್ಮ್ ಆತು ಬಿಡು. ಹೌದು, ಪಾರವನ ಡಾಕ್ಟರ್ ಬಂದ ಏನ ಅಲ್ಲೇ ಕರ್ಕೊಂಡು ಹೋಗ್ತೀರಾ ಡಾಕ್ಟರ್ ಕಡೆನ?
ಇಲ್ಲ ಬೇ, ಡಾಕ್ಟರ್ನ ಇಲ್ಲೇ ಕರ್ಕೊಂಡು ಬಂದಾನಿ, ಚೆಕ್ ಮಾಡಾಕ್ ಕುಂತಾನ.
ಹೌದನ? ಚಲೋ ಆತು ಬಿಡಪ್ಪ. ಈ ಪಾರಿದೊಂದು ದೊಡ್ಡ ತಲೆ ಹಿಡ್ದತಿ. ಬೇಷಾತ, ಡಾಕ್ಟರ್ ಚೆಕಪ್ ಮಾಡಿ ಏನಾಗೈತೆ ಅನ್ನೋದು ಒಂದಿಟ್ಟು ಹೇಳಲಿ. ಈ ಕತಿ ಬಹಳ ಅದ್ಭುತ ಐತಿ. ದಯವಿಟ್ಟು ಈ ಕತಿಯೊಳಗೆ ಬರುವಂತ ಯಾವ್ದೇ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ. ಹಂಗ ಈ ವಿಡಿಯೋಕ ಒಂದ್ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಿಮ್ಮ ಅನಿಸಿಕೆಗಳನ್ನ ಪ್ಲೀಸ್ ದಯವಿಟ್ಟು ಒಂದು ಕಮೆಂಟ್ ಮೂಲಕ ಹೇಳ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ದಯವಿಟ್ಟು ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಈ ನಮ್ಮ ಮರು ಮದುವೆ ಅನ್ನೋ ವಿಡಿಯೋಕ್ಕ ದಯವಿಟ್ಟು ನಿಮ್ಮೆಲ್ಲಾ ಸಪೋರ್ಟ್ ಅನ್ನ ಕೊಡ್ರಿ.